ಕರ್ತನಾದ ಯೇಸುಕ್ರಿಸ್ತನ ದಿವ್ಯನಾಮದಲ್ಲಿ ನಿಮ್ಮೆಲ್ಲರಿಗೂ shalom. ದಯವಿಟ್ಟು ಎಲ್ಲರೂ ಸತ್ಯವೇದ ತೆರೆಯಿರಿ. ಇಬ್ರಿಯರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ ವಚನ 5 ಓದಿಕೊಳ್ಳೋಣ. ನನ್ನ ಮಗನೇ, ಕರ್ತನ ಶಿಕ್ಷೆಯನ್ನು ತಾತ್ಸಾರ ಮಾಡಬೇಡ, ಆತನು ನಿನ್ನನ್ನು ಗದರಿಸುವಾಗ ಬೇಸರಗೊಳ್ಳಬೇಡ. ಕರ್ತನು ತಾನು ಪ್ರೀತಿಸುವವನನ್ನೇ ಶಿಕ್ಷಿಸುತ್ತಾನೆ, ತಾನು ಸೇರಿಸಿಕೊಳ್ಳುವ ಪ್ರತಿಯೊಬ್ಬ ಮಗನನ್ನು ಹೊಡೆಯುತ್ತಾನೆ ಎಂದು ಮಕ್ಕಳಿಗೆ ಹೇಳುವಂತೆ ನಿಮಗೆ ಹೇಳಿದ ಆತನ ಎಚ್ಚರಿಕೆಯ ಮಾತನ್ನು ಮರೆತು ಬಿಟ್ಟಿದ್ದೀರೋ? ನೀವು ಶಿಕ್ಷಿತರಾಗುವುದಕ್ಕಾಗಿಯೇ ನಿಮಗೆ ಶಿಕ್ಷೆ ಆಗುತ್ತದೆ ಎಂದು ತಿಳಿದು ಅದನ್ನು ಸಹಿಸಿಕೊಳ್ಳಿರಿ. ದೇವರು ನಿಮ್ಮನ್ನು ಮಕ್ಕಳೆಂದು ನಡೆಸುತ್ತಾನೆ. ತಂದೆಯಿಂದ ಶಿಕ್ಷೆ ಹೊಂದದ ಮಗನೆಲ್ಲಿ? ಮಕ್ಕಳೆಲ್ಲರೂ ಹೊಂದುವ ಶಿಕ್ಷೆಯು ನಿಮ್ಮಿಂದುಂಟಾಗದಿದ್ದರೆ ನೀವು ಆದರದಿಂದ ಹುಟ್ಟಿದವರೇ ಹೊರತು ಪುತ್ರರು ಅಲ್ಲ. ತಂದೆ ತಾಯಿಗಳೇ, ದೇವರು ನಮಗೆ ಮಕ್ಕಳನ್ನು ಕೊಟ್ಟಿದ್ದಾರೆ, ನಮ್ಮ ಮಕ್ಕಳನ್ನು ನಾವು ಪ್ರೀತಿಸ್ತಿದ್ದೇವೆ ಅನ್ನುವಂಥವರು ಕೈ ತೋರಿಸಿ. ರೈಟ್. ಮಕ್ಕಳನ್ನು ಹೊಂದಿಕೊಂಡಿರುವಂತಹ ತಂದೆ ತಾಯಿಗಳೆಲ್ಲರೂ ಕೈ ತೋರಿಸಿದ್ದೀರಿ. ನನ್ನ ಪ್ರಶ್ನೆ, ನೀವು ನಿಮ್ಮ ಮಕ್ಕಳನ್ನು ಪ್ರೀತಿಸ್ತಿದ್ದೇವೆಂದು ಕೈ ಎತ್ತಿ ತೋರಿಸಿದ್ದೀರಲ್ಲವೇ? ಅದಕ್ಕೆ ನೀವು ಕೊಡುವಂತಹ ಒಂದು ರುಜು ಏನಾಗಿದೆ? ನಾನು ನನ್ನ ಮಗನನ್ನು ಪ್ರೀತಿಸ್ತಿದ್ದೇನೆ, ಮಗಳನ್ನು ಪ್ರೀತಿಸ್ತಿದ್ದೇನೆ, ದೇವರು ನನಗೆ ಕೊಟ್ಟಿರುವ ಮಕ್ಕಳನ್ನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳುವುದಕ್ಕಾಗಿ ನೀವು ತೋರಿಸುವಂತಹ ರುಜುಗಳು ಏನಾಗಿವೆ? ಯೋಹಾನ ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಚನ, ಇದು ಎಲ್ಲರಿಗೂ ಗೊತ್ತಿರುವ ವಚನ. ಏನಾಗಿದೆ ಹೇಳ್ರಿ? ದೇವರು ಲೋಕವನ್ನು ಎಷ್ಟೋ ಎಷ್ಟೋ ಏನಂತ ಹೇಳಿ, ಎಷ್ಟೋ ಪ್ರೀತಿ ಮಾಡಿದ್ದಾರೆ. ಅಂದರೆ ಅರ್ಥ ಗೊತ್ತಾ? ಅದಕ್ಕೆ ಲಿಮಿಟ್ ಇಲ್ಲ. ಎಷ್ಟೋ ಅಂದರೆ ನೋ ಎಂಡ್, ಅದಕ್ಕೆ ಮುಕ್ತಾಯ ಇಲ್ಲ. ಎಷ್ಟೋ ಪ್ರೀತಿಸಿದನು ದೇವರು ಲೋಕವನ್ನು, ಎಷ್ಟೋ ಪ್ರೀತಿಸಿದನು. ಲೋಕ ಅಂದರೆ ಕಾಗೆಗಳು, ಲೋಕ ಅಂದರೆ ಪಕ್ಷಿಗಳು, ಲೋಕ ಅಂದರೆ ವೃಕ್ಷಗಳು, ಏನು ಹೇಳಿ? ದೇಶ ಅಂದರೆ ಮಣ್ಣಲ್ಲ, ದೇಶ ಅಂದರೆ ಮನುಷ್ಯರು ಎಂದು ಒಬ್ಬ ಕವಿ ಹೇಳಿದಾನೆ. ಹಾಗೆಯೇ ಲೋಕ ಅನ್ನುವಾಗ ಲೋಕದಲ್ಲಿರುವಂತಹ ಪಕ್ಷಿಗಳಾಗಲಿ, ಪ್ರಾಣಿಗಳಾಗಲಿ, ವೃಕ್ಷಗಳಾಗಲಿ ಅಲ್ಲ ಪ್ರಿಯರೇ. ಲೋಕ ಅಂದರೆ ಮನುಷ್ಯರು.
ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದನು ಅಂದರೆ ದೇವರು ಮನುಷ್ಯರನ್ನು ಎಷ್ಟೋ ಪ್ರೀತಿಸಿದನು ಎಂದರ್ಥ. ಈ ಪ್ರೀತಿಗೆ ಕುಲದೊಂದಿಗಾಗಲಿ, ಮತದೊಂದಿಗಾಗಲಿ, ಪ್ರಾಂತ್ಯದೊಂದಿಗಾಗಲಿ ಸಂಬಂಧ ಇಲ್ಲವೇ ಇಲ್ಲ. ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದನು. ರೈಟ್. ದೇವರು ಪ್ರೀತಿಸಿದಾರಂತೆ, ಆ ಪ್ರೀತಿಯನ್ನು ನಿರೂಪಿಸಿದಾರಂತೆ. ಹೇಗೆ ನಿರೂಪಿಸಿದ್ದಾರೆ? ಅದೇ ರೀತಿ ತಂದೆ ತಾಯಿಗಳಾಗಿ ನೀವು ನಿಮ್ಮ ಮಕ್ಕಳನ್ನು ಪ್ರೀತಿಸಬೇಕು. ಆ ಪ್ರೀತಿಯನ್ನು ಹೇಗೆ ತೋರಿಸುತ್ತೀರಿ? ನೋಡೋಣ ಬನ್ನಿ ದೇವರು ಹೇಗೆ ಪ್ರೀತಿಸಿದರೆಂದು. ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದನು, ಆದುದರಿಂದ ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಕೊಟ್ಟನು. ಆತನಲ್ಲಿ ನಂಬಿಕೆ ಇಡುವ ಪ್ರತಿಯೊಬ್ಬನು ನಾಶವಾಗದಂತೆ ನಿತ್ಯ ಜೀವ ಹೊಂದಿಕೊಳ್ಳುವ ಹಾಗೆ ಆತನನ್ನು ಅನುಗ್ರಹಿಸಿದನು. ಅಂದರೆ ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದ್ದಾರೆ ಅಂದರೆ ದೇವರು ನಿಮ್ಮನ್ನು ಎಷ್ಟೋ ಪ್ರೀತಿಸಿದ್ದಾರೆ. ಪ್ರೀತಿಸಿದ ದೇವರು ಕೊಟ್ಟಿದ್ದಾರೆ. ಯಾರನ್ನು ಕೊಟ್ಟಿದ್ದಾರೆ? ನಿಮ್ಮನ್ನು ಪ್ರೀತಿಸಿದಂತಹ ದೇವರು ನಿಮ್ಮನ್ನು ಪ್ರೀತಿಸುವ ಪ್ರಕ್ರಿಯೆಯಲ್ಲಿ ದೇವರು ಕೊಟ್ಟಿದ್ದಾರೆ, ಅನುಗ್ರಹಿಸಿದನು, ಕೊಟ್ಟನು. ಯಾರನ್ನು ಕೊಟ್ಟರು? ಯಾರನ್ನು ಕೊಟ್ಟಿದ್ದಾರೆ ಪ್ರಿಯರೇ? ತನ್ನ ಮಗನನ್ನೇ ಕೊಟ್ಟನು. ಪಾಪಿಷ್ಠ ಮನುಷ್ಯನನ್ನು ಪ್ರೀತಿಸಿದ ದೇವರು ಈ ಪಾಪಿಷ್ಠ ಮನುಷ್ಯನಿಗೋಸ್ಕರ ಯಾರನ್ನು ಕೊಟ್ಟಿದ್ದಾರೆ ಗೊತ್ತಾ? ತಾನು ಬಹಳವಾಗಿ ಪ್ರೀತಿ ಮಾಡಿದಂತಹ ಅದ್ವಿತೀಯ ಮಗನನ್ನು. ಅದ್ವಿತೀಯ ಅಂದ್ರೆ ದ್ವಿತೀಯವನು ಇಲ್ಲ ಎಂಬುದಾಗಿ ಅದರ ಅರ್ಥ. ತನ್ನ ಏಕೈಕ ಮಗನನ್ನೇ ನಿಮಗೋಸ್ಕರ ನನಗೋಸ್ಕರ ಕೊಟ್ಟಿದ್ದಾರೆ. ಅಂದರೆ ನೀವು ಯಾರನ್ನೇ ಆಗಲಿ ಪ್ರೀತಿಸುತ್ತಿರುವುದಾದರೆ ಆ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸಲಾರದೆ ನೀವು ಪ್ರೀತಿಸುವಂಥದ್ದು ಸಾಧ್ಯವೇ ಇಲ್ಲ. ಕ್ರಿಯೆ ಇಲ್ಲದಂತಹ ನಂಬಿಕೆ ಸತ್ತದಕ್ಕೆ ಸಮಾನ, ಅಂದರೆ ವ್ಯರ್ಥ. ನಾನು ವಿಶ್ವಾಸಿ, ನಾನು ವಿಶ್ವಾಸಿ, ನಾನು ಆತ್ಮೀಕನು, ಆತ್ಮೀಕಳು, ದೇವರ ಮಗನು, ದೇವರ ಮಗನು, ರಕ್ಷಣೆ ಹೊಂದಿ ರಕ್ಷಿಸಲ್ಪಟ್ಟೆ ಎಂದು ಮಾತಿನಿಂದ ಹೇಳಬೇಡಿ, ಕ್ರಿಯೆಯಲ್ಲಿ ತೋರಿಸಬೇಕು. ಕ್ರಿಯೆ ಇಲ್ಲದಂತಹ ನಂಬಿಕೆ ಯಾವ ರೀತಿಯಾಗಿ ವೇಸ್ಟ್ ಆಗಿದೆಯೋ, ಕ್ರಿಯೆ ಇಲ್ಲದಂತಹ ಪ್ರೀತಿ ಕೂಡ ಹಾಗೆಯೇ ವೇಸ್ಟ್. ತಂದೆಯೆಂದರೆ ತಾಯಿಯೆಂದರೆ ನಮ್ಮ ಮಕ್ಕಳನ್ನು ನಾವು ಪ್ರೀತಿಸ್ತಿದ್ದೇವೆ ಎಂದು ನೀವು ಹೇಳ್ತಾ ಇದ್ದೀರಲ್ಲವೇ? ಹಾಗಾದರೆ ನಿಜವಾಗ್ಲೂ ನೀವು ಪ್ರೀತಿಸುತ್ತಾ ಇರುವುದಾದರೆ ಆ ಪ್ರೀತಿಯನ್ನು ಕ್ರಿಯೆಯಲ್ಲಿ ಹೇಗೆ ತೋರಿಸ್ತಾ ಇದ್ದೀರಿ? That's my question. ಯಾವ ರೀತಿಯಾಗಿ ನಿಮ್ಮ ಪ್ರೀತಿ ನಿಮ್ಮ ಮಕ್ಕಳಿಗೆ ತೋರಿಸ್ತಾ ಇದ್ದೀರಿ? ವಿಸಿಟಿಂಗ್ ಅವರ್ಸಲ್ಲಿ ಕೆಲವರು ಬರ್ತಾರೆ. ಆ ವಿಸಿಟಿಂಗ್ ಅವರ್ಸಲ್ಲಿ ಕೆಲವರು ಬಂದಾಗ ನನ್ನ ಬಳಿಗೆ ಪೇರೆಂಟ್ಸ್, ತಂದೆ ತಾಯಿಗಳು ಮಕ್ಕಳೊಂದಿಗೆ ಬರ್ತಾರೆ. ಹಾಗೆ ಮಕ್ಕಳೊಂದಿಗೆ ಬರುವಾಗ ಇಬ್ಬರು ಇಲ್ಲವೇ ಮೂರು ಜನ ಮಕ್ಕಳನ್ನು ಕರ್ತಾ ಇರ್ತಾರೆ. ಬಡವರಾಗಿರ್ತಾರೆ. ಪಾಪ ಅವರಿಗೆ ಸರಿಯಾದ ಬಟ್ಟೆ ಇರಲ್ಲ, ತಂದೆಗೂ ತಾಯಿಗೂ ಸರಿಯಾದ ವಸ್ತ್ರ ಇರಲ್ಲ. ಅವರು ಧರಿಸಿದ ವಸ್ತ್ರ ನೋಡಿದ್ರೆ ಗೊತ್ತಾಗುತ್ತೆ ಪಾಪ ಇವರು ಬಡವರೆಂದು. ಆದರೆ ವಿಚಿತ್ರವೇನೆಂದರೆ ಅವರು ಬಂದ ತಕ್ಷಣವೇ ಅವರಿಗಿರುವ ಇಬ್ಬರು ಇಲ್ಲವೇ ಮೂರು ಜನ ಮಕ್ಕಳು ಎರಡು ಕೈಗಳನ್ನು ಜೋಡಿಸಿ ಶಲೋಮಣ್ಣ ಅನ್ನುತ್ತಾರೆ, ಇಲ್ಲವೇ ಶಲೋಮಯ್ಯ ಅವರೇ. ಆ ಎರಡು ಕೈ ಹಾಗೆ ಜೋಡಿಸಿ ಕದಲದೆ ನಿಲ್ಲುತ್ತಾರೆ. ಪ್ರಾರ್ಥಿಸುವಾಗಲೂ ಕೂಡ ಎರಡು ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆಯಲ್ಲಿ ಅವರು ಐಕ್ಯವಾಗಿರುವಾಗ ಅದನ್ನು ಗಮನಿಸಿದ ನಾನು ಒಬ್ಬ ಸೇವಕನಾಗಿ ಎಷ್ಟೋ ಸಂತೋಷಿಸಿದೆ. ಮಗನನ್ನು ಕರೆತಂದು ಮಗಳನ್ನು ಕರೆತಂದು ಪ್ರಾರ್ಥನೆ ಮಾಡಿರಿ, ಬಹಳ ತುಂಟನಾಗಿದ್ದಾನೆ, ಸ್ವಲ್ಪವೂ ನಮ್ಮ ಮಾತು ಕೇಳಲ್ಲ ಎಂದು ಹೇಳುವಾಗ ಹೇಳುವ ಅಗತ್ಯ ಇಲ್ಲಮ್ಮ, ನಾನೇ ನೋಡ್ತಾ ಇದ್ದೇನಲ್ಲವೇ ಅನ್ನುತ್ತೇನೆ. ಲೋಪ ಎಲ್ಲಿದೆ ಗೊತ್ತಾ? ಹೇಳ್ತೇನೆ ಕೇಳಿ. ಆತ್ಮಿಕತೆಯಲ್ಲಿ ಲೋಪ ಇದೆ. ತಂದೆ ಏನನ್ನು ಮಾಡುವುದನ್ನು ಮಕ್ಕಳು ನೋಡುತ್ತಾರೋ, ತಾಯಿ ಏನನ್ನು ಮಾಡುವುದನ್ನು ಮಕ್ಕಳು ನೋಡುತ್ತಾರೋ, ಮಕ್ಕಳು ಕೂಡ ಅದನ್ನೇ ಮಾಡ್ತಾರೆ. ಗಂಡನ ಮೇಲೆ ಹೆಂಡತಿ ಸಿಟ್ಟಾಗುತ್ತಿರುವುದಾದರೆ, ಹೆಂಡತಿ ಮೇಲೆ ಗಂಡ ಸಿಟ್ಟಾಗುತ್ತಿರುವುದಾದರೆ, ಸಿಟ್ಟಿನಿಂದ ಬೈದಾಡಿಕೊಳ್ಳುತ್ತಿರುವುದಾದರೆ, ಇದೆಲ್ಲ ಮಕ್ಕಳು ನೋಡ್ತಾರೆ. ಅದೇ ರೀತಿಯಾಗಿ ಅವರು ಕೂಡ ರಿಪೀಟ್ ಮಾಡ್ತಾರೆ. ಈ ದಿನ ಪೇರೆಂಟ್ಸ್, ಈ ದಿನ ನೀವು ಹೇಳ್ತಾ ಇದ್ದೀರಿ ನಾವು ನಮ್ಮ ಮಕ್ಕಳಿಗೆ ಪ್ರೀತಿಸುತ್ತೇವೆ ಎಂಬುದಾಗಿ. ನಿಜವಾಗ್ಲೂ ನೀವು ನಿಮ್ಮ ಮಕ್ಕಳನ್ನು ಪ್ರೀತಿಸುವುದಾದರೆ ಆ ಪ್ರೀತಿ ಕ್ರಿಯೆಯಲ್ಲಿ ತೋರಿಸಿ. ಆ ಪ್ರೀತಿ ಕ್ರಿಯೆಯಲ್ಲಿ ತೋರಿಸುವುದು ಅಂದರೆ ಅವರು ಕೋರಿಕೊಂಡದ್ದೆಲ್ಲ ಕೊಡಿಸಿರಿ ಎಂದು ಹೇಳ್ತಾ ಇಲ್ಲ ಪ್ರಿಯರೇ. ಬಹಳ ಜನ ತಂದೆ ತಾಯಿಗಳು ನಾವು ನಮ್ಮ ಮಕ್ಕಳನ್ನು ಪ್ರೀತಿಸ್ತಿದ್ದೇವೆ ಅಂತ ಅಂದುಕೊಳ್ತಾರೆ, ಆದರೆ ಅವರು ಪ್ರೀತಿಸ್ತಾ ಇಲ್ಲ, ಆದರೆ ಬಹಳ ಮುದ್ದಾಗಿ ಬೆಳೆಸ್ತಾ ಇದ್ದಾರಷ್ಟೇ. ಪ್ರೀತಿಸುವಂಥದ್ದು ಬೇರೆ, ಮುದ್ದಾಗಿ ಬೆಳೆಸೋದು ಬೇರೆ. ಆದರೆ ಬೈಬಲ್ ಹೇಳುತ್ತೆ, ಪ್ರೀತಿಸುವ ತಂದೆ ತನ್ನ ಮಕ್ಕಳನ್ನು ಶಿಕ್ಷಿಸುತ್ತಾನೆ, ಮಕ್ಕಳನ್ನು ಗದರಿಸುತ್ತಾನೆ. ಆದರೆ ಈ ದಿನ ಈ ಸಂದೇಶ ಕೇಳುವಂತಹ ತಂದೆಯಂದಿರಲ್ಲಿ ತಾಯಿಯಂದಿರಲ್ಲಿ, ನಮ್ಮ ಮಗ ಸ್ವಲ್ಪವೂ ಮಾತು ಕೇಳಲ್ಲ, ನಮ್ಮ ಮಗ ನಮಗೆ ತಿರುಗಿ ಬೀಳ್ತಾನೆ, ಬಹಳ ಸಿಟ್ಟಿನಿಂದ ನಡ್ಕೊಳ್ತಾನೆ, ಬಾಯಿಗೆ ಬಂದಂತೆ ಮಾತಾಡುತ್ತಾನೆ, ಅವನು ಕೋರಿಕೊಂಡದನ್ನು ಕೊಡಿಸದಿದ್ದರೆ ಮನೆಯನ್ನೆಲ್ಲ ತಿಪ್ಪೆಯನ್ನಾಗಿ ಮಾಡ್ತಾನೆ. ಈ ರೀತಿಯ ಕಂಪ್ಲೇಂಟ್ಸ್ಗಳು ನಿಮ್ಮಲ್ಲಿರಬಹುದು. ಕಾರಣವೇನು? ಕಾರಣ ಎಲ್ಲಿದೆ? ಲೋಪ ಎಲ್ಲಿದೆ? ದಯವಿಟ್ಟು ಗಮನಿಸಿ ಪ್ರಿಯರೇ. ಮಕ್ಕಳಿಗೆ ನೀವು ಅವರು ಕೇಳಿದ್ದನ್ನು ಕೊಡಿಸದಿದ್ದರೆ ಮನೆಯನ್ನೆಲ್ಲ ತಿಪ್ಪೆ ಮಾಡುತ್ತಾ ಇರುವುದಾದರೆ ನಿಮ್ಮ ಪೋಷಣೆಯಲ್ಲಿಯೇ ಲೋಪವಿದೆ. ಸಾಧಾರಣವಾಗಿ ಹೊಸದಾಗಿ ಹುಟ್ಟಿರುವಂತಹ ಮಕ್ಕಳಿಗೆ ಹಸುವೆ ಆದಾಗ ಏನ್ ಮಾಡ್ತಾರೆ? ಅಳ್ತಾರೆ. ಯಾಕೆಂದರೆ ಅವರಿಗೆ ಮಾತಾಡಲು ಕೈಲಾಗದೇ ಇರುವುದರಿಂದ ಅವರು ಸಾಧಾರಣವಾಗಿ ಅಳ್ತಾರೆ. ಹಸುಕೂಸುಗಳನ್ನು ನೋಡ್ರಿ, ಅವರಿಗೆ ಹಾಲು ಬೇಕಾದಾಗ ಅಳುತ್ತಾರೆ, ಕಿರ್ಚಿ ಕಿರ್ಚಿ ಅಳುತ್ತಾರೆ. ಹಾಗೆ ಅಳುವಾಗ ತಾಯಿ ಬಂದು ಏನ್ ಮಾಡ್ತಾಳೆ? ತಕ್ಷಣ ಬಂದು ಹಾಲು ಕುಡಿಸುತ್ತಾಳೆ. ಹಾಲು ಕುಡಿಸಲಾರಂಭಿಸುವಾಗ ಅವನು ಎಷ್ಟೋ ಮೌನವಾಗಿದ್ದು ಕುಡಿತಾನೆ, ನಿದ್ರೆ ಮಾಡ್ತಾನೆ. ಮತ್ತೆ ನಿದ್ದೆಯಿಂದ ಎದ್ದೇಳುವಾಗ ಮಗುವಿಗೆ ಹಸುವೆ ಆಗತ್ತೆ. ಹಸುವೆ ಆಗುವಾಗ ಆ ಮಗು ನಿಮ್ಗೆ ಹೇಳಲಿಕ್ಕಾಗುತ್ತಾ? ಇನ್ನೂ ಮಾತೇ ಬರಲ್ಲ, ಹಸು ಕೂಸಾಗಿರುತ್ತೆ. ಕೆಲವು ತಿಂಗಳಿನ ಮಗು ಯಾವ ರೀತಿ ತನ್ನ ಹಸುವೆ ನಿಮಗೆ ತಿಳಿಸಬಲ್ಲನು? ಆ ಮಗು ಅಳುತ್ತೆ. ಹಾಗೆ ಅತ್ತ ತಕ್ಷಣ ತಾಯಿ ಬಂದು ಹಾಲು ಕುಡಿಸುತ್ತಾಳೆ. ಆ ಮಗುವಿಗೆ ಅರ್ಥವಾದದ್ದೇನೆಂದರೆ, ನನಗೆ ಬೇಕಾದದ್ದೇನಾದರೂ ಹೊಂದಿಕೊಳ್ಳಬೇಕಾದರೆ ಏನ್ ಮಾಡಬೇಕು? ಅಳಬೇಕು. ಏನಾದರೂ ಬೇಕಾದಾಗ ಅಳ್ತಾರೆ. ಅತ್ರೇ ಸಿಗುತ್ತೆ ಎಂಬ ಭಾವನೆ ಅದು ಕೇವಲ ಮಾತುಗಳು ಬರದೇ ಇರುವ ಮಕ್ಕಳಿಗೆ ಮಾತ್ರವೇ. ಮಾತುಗಳು ಬಂದ ನಂತರ, ಮಾತು ಕಲಿತ ನಂತರ ತಂದೆ ತಾಯಿಗಳೇ ನೀವು ಮಾಡಬೇಕಾದ ಮೊಟ್ಟ ಮೊದಲ ಕೆಲಸ ಏನೆಂದರೆ ಆ ಮಗು ಅಳುವುದನ್ನು ನಿಲ್ಲಿಸಬೇಕು. ನನಗೂ ಕೂಡ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅವರು ಕೂಡ ಚಿಕ್ಕಂದಿನಲ್ಲಿ ಅತ್ತಿದ್ರು.
ಅವರು ಅತ್ತ ಪ್ರತಿ ಸಾರಿ ನನ್ನ ಹೆಂಡತಿ ಅವರಿಗೆ ಹಾಲು ಕುಡಿಸಿದಳು. ಅವರು ಅತ್ತ ಪ್ರತಿ ಸಾರಿ ಅವರಿಗೆ ಲಾಲಿ ಜೋಗುಳ ಹಾಡಿದಳು. ಆ ಮಕ್ಕಳಿಗೆ ಬೇಕಾದಂತಹ ಪೌಷ್ಟಿಕಾಂಶ ಆಹಾರದಿಂದ ಪೋಷಿಸಿದಳು. ಆದರೆ ಒಂದು ಟೈಮ್ ಬಂದ ನಂತರ ನನ್ನ ಮಕ್ಕಳಿಗೆ ಒಂದು ಖಚಿತವಾದ ಕಂಡೀಷನ್ ಹಾಕಿದೆ. ಏನೆಂದು ಗೊತ್ತಾ? ನಿಮಗೆ ಏನಾದರೂ ಬೇಕಾದಾಗ ಮರ್ಯಾದೆಯಿಂದ ಕೇಳ್ರಿ, ಅತ್ತರೆ ಮಾತ್ರ ಯಾವುದೊಂದು ಕೂಡ ಈ ಮನೆಯಲ್ಲಿ ನಿಮಗೆ ಸಿಗೋದಿಲ್ಲ. ಒಂದು ವೇಳೆ ನೀವು ಬೇಡಿಕೊಂಡದ್ದು ಅವಶ್ಯಕವಾಗಿರೋದಾದರೆ ತಂದೆಯಾಗಿ ನಾನು ಕೊಡಿಸ್ತೇನೆ, ತಾಯಿಯಾಗಿ ಅವಳು ಕೊಡಿಸ್ತಾಳೆ. ಒಂದು ವೇಳೆ ನೀವು ಕೇಳಿದ್ದು ನಾನು ಕೊಡಿಸದಿದ್ದರೆ ಕಣ್ಣಲ್ಲಿ ನೀರು ಬರಬಾರ್ದು. ಚಿಕ್ಕ ಮಕ್ಕಳನ್ನು ನೋಡಿರಿ, ಅವರು ಕೇಳಿದ್ದನ್ನು ಕೊಡಿಸದಿದ್ದರೆ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಉಕ್ಕಿ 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 ಅವರ ಕಣ್ಣೊಳಗಡೆಯಿಂದ ಕಣ್ಣೀರು ಉಕ್ಕಿ ಉಕ್ಕಿ ಹರಿತಾ ಇರ್ತವೆ, ಬಳಬಳ ಬಳಬಳ ಅಂತ ಸುರಿತವೆ. ಏನು ಕಣ್ಣೀರು ಸುರಿತವೆ. ಅದನ್ನು ನೋಡಿದಾಗ ಸಾಧಾರಣವಾಗಿ ಪೇರೆಂಟ್ಸ್ ಆದ ನಾವು ಏನ್ ಮಾಡ್ತೇವೆ ಹೇಳಿ? ನಮ್ಮ ಮನಸ್ಸು ಕರಗಿ ಹೋಗ್ತದೆ. ಅವರಿಗೆ ಅರ್ಥವಾಗುವುದೇನೆಂದರೆ, ನಾವು ಒಂದು ವೇಳೆ ಅಳುವುದಾದರೆ ನಮ್ಮ ಆಟ ಸಾಗುತ್ತದೆ ಎಂದು. ಆ ಮಗು ಅಳ್ತಿದ್ದಾನೆ, ಕಣ್ಣಲ್ಲಿ ನೀರು ತರ್ತಿದ್ದಾನೆ ಅಂದುಕೊಂಡು ಸ್ವತಃವಾಗಿ ಪ್ರೀತಿಸುವ ತಂದೆ ತಾಯಿಗಳಾಗಿ ನೀವು ಏನ್ ಮಾಡ್ತೀರಿ ಗೊತ್ತಾ? ಮಗನು ಅಳ್ತಿದ್ದಾನಲ್ಲವೇ, ಮಗಳು ಅಳ್ತಿದ್ದಾಳಲ್ಲವೇ, ತಾಯಿ ಕೂಡ ಅಷ್ಟೇ, ತಂದೆ ಕೂಡ ಅಷ್ಟೇ, ಪರವಾಗಿಲ್ಲ ಕಣೆ, ಮಗು ಅಳ್ತಿದೆಯಲ್ಲವೇ, ಆ ದುಡ್ಡು ಕೊಟ್ಟು ಕಳಿಸು, ಬೇಕಾದದ್ದು ಕೊಂಡ್ಕೊಳ್ತಾರೆ ಎಂದು ಹೇಳ್ತೇವೆ ನಾವು. ಅದು ಅಪಾಯ. ಮಕ್ಕಳಿಗೆ ತಿಳುವಳಿಕೆ ಬಂದ ನಂತರ ನೀವು ಅವರಿಗೆ ಪ್ರೀತಿಸುವ ವಿಷಯವನ್ನು ಅವರಿಗೆ ತಿಳಿಯಪಡಿಸುವ ಪ್ರಕ್ರಿಯೆಯಲ್ಲಿ ಅವರು ಏನನ್ನು ಕೋರುತ್ತಾರೋ ಅದನ್ನು ಕೊಡಿಸುವ ಅಭ್ಯಾಸ ಬಿಟ್ಟು ಬಿಡಿರಿ. ಪ್ರೀತಿಸುವುದು ತಪ್ಪಲ್ಲ, ಆದರೆ ಮುದ್ದಾಗಿ ಬೆಳೆಸುವುದು ಮಾತ್ರ 100ಕ್ಕೆ 100ರಷ್ಟು ತಪ್ಪು. ಮುದ್ದಾಗಿ ಬೆಳೆಸುವುದು ಅಂದರೆ ಅರ್ಥವೇನು? ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಮನೆಗಳಲ್ಲಿ ಒಬ್ಬನೇ ಮಗ ಇರ್ತಾನೆ, ಒಬ್ಬಳೇ ಮಗಳಿರ್ತಾಳೆ. ಹಾಗಾಗಿ ಬಹಳ ಮುದ್ದಾಗಿ ಬೆಳೆಸುತ್ತಾರೆ. ಎಷ್ಟೇ ತಪ್ಪು ಮಾಡಿದಾಗ್ಯೂ ಕೂಡ ಸರಿಪಡಿಸಲಾರದೆ, ಗದರಿಸಲಾರದೆ ಆ ಮಕ್ಕಳನ್ನು ಹಾಗೆ ಬೆಳೆಸುವಂಥದ್ದು ಬಹಳ ಪ್ರಮಾದ. ದೇವರು ನನಗೆ ಕೊಟ್ಟಂತಹ ಮಕ್ಕಳನ್ನು ನಾನು ಅಂದುಕೊಳ್ತೇನೆ, ಸಾಧಾರಣವಾಗಿ ನಾನು ಅವರಿಗೆ ಶಿಕ್ಷಿಸಿದಷ್ಟು ಬಹುಶಃ ಬೇರೆ ಯಾವ ಪೇರೆಂಟ್ಸ್ ಶಿಕ್ಷಿಸುವುದಿಲ್ಲವೇನೋ, ಅಷ್ಟೊಂದು ಶಿಕ್ಷಿಸಿದ್ದೇನೆ. ಅವರು ತಪ್ಪು ಮಾಡಿದಾಗ ಬಹಳವಾಗಿ ಅವರನ್ನು ಶಿಕ್ಷಿಸಿದ್ದೇನೆ. ಅವರಿಗೆ ವಿಧಿಸುವ ಮೊದಲ ಶಿಕ್ಷೆ ಏನು ಗೊತ್ತಾ? ಅವರೊಂದಿಗೆ ನಾನು ಮಾತಾಡಲ್ಲ, ಅವರೊಂದಿಗೆ ನಾನು ಮಾತಾಡಲ್ಲ, ನಾನು ಮೌನವಾಗಿರ್ತೇನೆ ಅಷ್ಟೇ. ಬೇಡ ಅಂದಿದ್ದನ್ನು ಅವರು ಮಾಡುವಾಗ ಮೊದಲು ನಾನು ಮಾಡುವ ಕೆಲಸ ಏನು ಗೊತ್ತಾ? ಮೌನವಾಗಿರ್ತೇನೆ, ಮಾತೇ ಆಡಲ್ಲ. ಸಾಧಾರಣವಾಗಿ ಒಟ್ಟಿಗೆ ಸೇರಿ ಊಟ ಮಾಡುತ್ತೇವೆ, ಒಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡ್ತೇವೆ. ಅವರೊಂದಿಗೆ ಊಟ ಮಾಡಲ್ಲ, ಅವರೊಂದಿಗೆ ಪ್ರಾರ್ಥಿಸಲ್ಲ, ಅವರೊಂದಿಗೆ ಮಾತಾಡಲ್ಲ. ಒಂದು ದಿನ ನನ್ನ ಮಗ ನನ್ನ ಬಳಿಗೆ ಬಂದು, ನಾನು ಸೋಫಾದಲ್ಲಿ ಕೂತ್ಕೊಂಡ್ರೆ ನನ್ನ ಪಕ್ಕದಲ್ಲಿಯೇ ಮೊಳಕಾಲೂರಿ ಒಂದು ಮಾತು ಹೇಳ್ದ, ಡ್ಯಾಡಿ, ತಪ್ಪು ಮಾಡಿದ್ರೆ ಸಾಧ್ಯವಾದಷ್ಟು ಹೊಡೀರಿ ಅಷ್ಟೇ ಹೊರತು ದಯವಿಟ್ಟು ಮಾತಾಡಲಾರದೆ ಮಾತ್ರ ಇರಬೇಡಿರಿ, ತಾಳಲಿಕ್ಕಾಗ್ತಾ ಇಲ್ಲ ಅಂದ. ಅದು ಎಲ್ಲದಕ್ಕಿಂತಲೂ ಬಹಳ ತೀವ್ರವಾದ ಶಿಕ್ಷೆಯಾಗಿದೆ. ಪ್ರೀತಿಯನ್ನು ಹಂಚಿಕೊಡುವಂತಹ ತಂದೆಯಾಗಿ ತಾಯಿಯಾಗಿ ಆ ಪ್ರೀತಿಗೆ ಮಕ್ಕಳನ್ನು ಅಭ್ಯಾಸ ಮಾಡುವಾಗ ಆ ಮಕ್ಕಳನ್ನು ಪ್ರೀತಿಸುವ ತಂದೆಯಾಗಿರ್ಬೋದು, ಪ್ರೀತಿಸುವ ತಾಯಿಯಾಗಿರ್ಬೋದು, ಮಾತಾಡುವುದನ್ನು ಬಿಟ್ಟರೆ ಅದಕ್ಕಿಂತಲೂ ದೊಡ್ಡ ಪನಿಷ್ಮೆಂಟ್ ಬೇರೆ ಯಾವುದು ಇರೋದಿಲ್ಲ. ನಮಗೆ ಗೊತ್ತಿರುವಂತಹ ಒಂದು ಅದ್ಭುತವಾದ ಆಯುಧ ಯಾವುದೆಂದರೆ ಕೈಯೆತ್ತಿ ಹೊಡೆಯುತ್ತೇವೆ. ಏನ್ ಮಾಡ್ತೇವೆ? ಸಾಯುವಷ್ಟು ಹೊಡೆಯುತ್ತೇವೆ. ಮಕ್ಕಳು ತಪ್ಪು ಮಾಡುವಾಗ ಪ್ರೀತಿಯಿಂದ ಅವರನ್ನು ಸರಿಪಡಿಸುವುದರ ಬದಲಿಗೆ ನಾವು ಸಾಧಾರಣವಾಗಿ ಮಾಡೋದೇನೆಂದರೆ ಸಾಯುವಷ್ಟು ಹೊಡೆಯುತ್ತೇವೆ. ಅದು ಕರೆಕ್ಟ್ ಅಲ್ಲ. ಮಕ್ಕಳಿಗೆ ಗೊತ್ತಾಗಬೇಕಾದದ್ದೇನೆಂದರೆ ನಾನು ತಪ್ಪು ಮಾಡುವುದಾದರೆ ತಂದೆ ದುಃಖ ಪಡ್ತಾನೆ, ತಾಯಿ ದುಃಖ ಪಡ್ತಾಳೆ, ಅವರು ಹೃದಯದಲ್ಲಿ ನೊಂದುಕೊಳ್ತಾರೆ, ಅವ್ರ ಮನಸ್ಸಲ್ಲಿ ದುಃಖ ಪಡ್ತಾರೆ ಎಂದು ಅವರಿಗೆ ಅರ್ಥ ಆಗುವ ಹಾಗೆ ನಾವು ಬೆಳೆಸುವುದಾದರೆ ಅದು ಖಚಿತವಾಗಿಯೂ ಅವರಿಗೆ ಬಹಳ ಪ್ರಭಾವ ಬೀರುತ್ತೆ. ನಾನು ಮಾತಾಡುವುದನ್ನು ಬಿಟ್ಟರೂ ಕೂಡ ಅವರಲ್ಲಿ ಮಾರ್ಪಡುವಿಕೆ ಬರಲ್ಲ ಅಂದ್ಕೊಳ್ಳೋಣ. ಸೆಕೆಂಡ್ ನಾನು ಮಾಡೋದೇನೆಂದರೆ ಊಟ ಮಾಡೋದನ್ನು ಬಿಡ್ತೇನೆ. ಮಕ್ಕಳೇ, ನೀವು ಮಾಡಿರುವ ಹುಚ್ಚು ಕೆಲಸಕ್ಕಾಗಿ ಡ್ಯಾಡಿ ಊಟ ಮಾಡಿಲ್ಲ. ಆ ಮಾತು ಆ ಮಕ್ಕಳು ಕೇಳಿದ ನಂತರ, ಅಯ್ಯೋ, ನಮಗೋಸ್ಕರ ಡ್ಯಾಡಿ ಯಾಕೆ ಉಪವಾಸ ಇರಬೇಕು, ನಮಗೋಸ್ಕರ ಯಾಕೆ ಡ್ಯಾಡಿ ಆಹಾರ ತಿಂಡಿ ಇಲ್ಲದೆ ಇಷ್ಟೊಂದು ದೊಡ್ಡ ಸೇವೆ ಇಟ್ಕೊಂಡು ಯಾಕೆ ಅವರನ್ನು ಹಾಗಿರುವಂತೆ ಮಾಡಬೇಕು? ಆಗ ಖಚಿತವಾಗಿ ನನ್ನ ಬಳಿಗೆ ಬಂದು, ಡ್ಯಾಡಿ ಸಾರಿ ಡ್ಯಾಡಿ, ನಾ ಮಾಡಿದ್ದು ತಪ್ಪು, ದಯವಿಟ್ಟು ನೀವು ಊಟ ಮಾಡಲಾರದೆ ಇರಬೇಡಿ, ಬನ್ನಿ ಡ್ಯಾಡಿ, ಪ್ಲೀಸ್ ಬನ್ನಿ ಡ್ಯಾಡಿ ಎಂದು ಕರೆಯುತ್ತಾರೆ. ಪ್ರೀತಿಸುವಂತಹ ತಂದೆ ತನ್ನ ಮಕ್ಕಳನ್ನು ಶಿಕ್ಷಿಸುತ್ತಾನೆ. ಬೆಲ್ಟ್ ಹಿಡ್ಕೊಂಡು ಹೊಡೆಯೋದಲ್ಲ, ಬೆತ್ತದಿಂದ ಬಾರಿಸೋದಲ್ಲ, ನಮ್ಮ ಮಕ್ಕಳನ್ನು ಪ್ರೀತಿಯಿಂದಲೂ ಕೂಡ ಶಿಕ್ಷಿಸಬಹುದು. ಸಹೋದರ ಸಹೋದರಿಯರೇ, ದಯವಿಟ್ಟು ಗಮನಿಸಿ. ಒಂದು ಕುಟುಂಬವನ್ನು ನಿಮಗೆ ತೋರಿಸಲಿಕ್ಕಿದ್ದೇನೆ. ಅತಿಯಾದ ಪ್ರೀತಿಯಿಂದ ಬೆಳೆಸುವಂಥದ್ದು. ಆ ತಾಯಿ ತನ್ನ ಮಗಳಿಗೆ ರೂಢಿ ಮಾಡಿ ಬಿಡುತ್ತಾಳೆ. ಬೈದ್ರೆ, ಹೊಡೆದ್ರೆ, ಇಲ್ಲವೇ ಗದರಿಸಿದರೆ ಎಲ್ಲಿ ಮನನೊಂದುಕೊಳ್ಳುತ್ತಾಳೋ, ಎಲ್ಲಿ ನನ್ನ ಮಗಳು ನನ್ನಿಂದ ದೂರವಾಗ್ತಾಳೋ ಎಂಬ ಭಾವನೆಯಿಂದ ಆ ತಾಯಿ ಮಗಳನ್ನು ಪ್ರೀತಿಸ್ತಿದ್ದೇನೆ ಅಂದುಕೊಳ್ತಾಳೆ. ಆದರೆ ಅವಳು ಪ್ರೀತಿಸುವುದಕ್ಕಿಂತಲೂ ಅತಿಯಾಗಿ ಪ್ರೀತಿಸುತ್ತಾ ಬೆಳೆಸಿದ್ದಾಳೆ ಎಂಬ ವಾಸ್ತವ ಅವಳಿಗೆ ಗೊತ್ತಾಗುತ್ತೆ. ಅತಿಯಾದ ಪ್ರೀತಿಯಿಂದ ಮಕ್ಕಳನ್ನು ಬೆಳೆಸುವುದು ಬಹಳ ಅಪಾಯಕರವಾಗಿದೆ. ಎಷ್ಟು ಅಪಾಯಕರವೆಂದು ಒಮ್ಮೆ ನೋಡಿ.
ಇಗೋ.
ಹ್ಮ್.
ಏನಮ್ಮ ಇಂಥ ಡ್ರೆಸ್ ಹಾಕಿದೀಯಾ?
ನಮ್ ಕಾಲೇಜಲ್ಲಿ ಎಲ್ರೂ ಹೀಗೆ ಹಾಕೊಳ್ತಾರ್ ಮಮ್ಮಿ. ನಾನೊಬ್ಳೆ ಚೂಡಿದಾರ್ ಹಾಕೊಳ್ತಿದ್ದೀನಿ. ಏನ್ ಚೆನ್ನಾಗಿರುತ್ತೆ ಅದ್ಕೆ ಏನಾಗಲ್ಲ. Bye bye.
ಮಗಳ್ಯಾಕೆ ಇನ್ನೂ ಬರ್ಲಿಲ್ಲ?
Okay bye.
ಅಯ್ಯೋ, ಏನಾಗಿರುತ್ತೋ. ಯಾಕ್ ಮಗಳೇ ಇಷ್ಟ್ ಲೇಟ್ ಆಯ್ತು?
ಫ್ರೆಂಡ್ಸ್ ಜೊತೆ ಸಿನಿಮಾ ನೋಡಲು ಹೋಗಿದ್ದೆ ಮಮ್ಮಿ.
ಸರಿ, ಏನಾದ್ರೂ ಊಟ ಮಾಡ್ತೀಯಾ?
ಬೇಡ, ಮಲ್ಕೋತೀನಿ.
ಕೇಳು ಮಗಳೇ. ಕೋಪಗೊಂಡ್ರೆ ಏನಂದ್ಕೊಳ್ತಾಳೋ. ಅಷ್ಟಕ್ಕೂ ಈ ಕಾಲದ ಮಕ್ಕಳಿಗೆ ತಡವಾಗಿ ಮನೆಗೆ ಬರೋದು ಸಾಮಾನ್ಯವಲ್ಲವೇ?
ಅಮ್ಮ ಬಾಯ್.
ಬಾಕ್ಸ್ ತಗೊಂಡು ಹೋಗ್ ಮಗಳೇ.
ನಂಗ್ ಬೇಡಮ್ಮ.
ಮಗಳೇ ತಗೊಂಡು ಹೋಗ್ ಮಗಳೇ. ಮಗಳೇ, ಯಾಕೆ ಮಗಳಿನ್ನೂ ಮನೆಗೆ ಬರ್ಲಿಲ್ಲ? ದಿನಾಲೂ ಈ ಟೈಮ್ಗೆ ಬರ್ತಾ ಇದ್ಲಲ್ವೇ, ಎಲ್ಲಿಗೆ ಹೋಗಿರ್ತಾಳೆ?
ಅಮ್ಮ.
ಅಯ್ಯೋ, ಏನಾಯ್ತು ಮಗಳೇ? ಏನಾಯ್ತು ಮಗಳೇ? ಮಗಳೇ, ಏನಾಯ್ತು? ಅಯ್ಯಯ್ಯೋ, ನನ್ನ ಮಗಳು ಯಾಕಿಷ್ಟು ಭಯಂಕರವಾದ ಜೀವಿತ ಜೀವಿಸ್ತಿದ್ದಾಳೆ?
ಅಮ್ಮ.
ಏನಾಯ್ತು ಮಗಳೇ? ಯಾಕೆ ಕೆಮ್ತಿದ್ದೀಯಮ್ಮ? ಮಗಳೇ ಎದ್ದೇಳಮ್ಮ, ಎದ್ದೇಳು, ಹಾಸ್ಪಿಟಲ್ಗೆ ಹೋಗೋಣ ಬಾ ಮಗಳೇ, ಎದ್ದೇಳು.
ಏನಮ್ಮ, ಸ್ವಲ್ಪ ಆಚೆ ಬರ್ತೀರಾ? ನಿಮ್ಮೊಂದಿಗೆ ಮಾತಾಡಬೇಕು.
ಅಮ್ಮ, ಹೇಗೆ ಹೇಳಬೇಕು ಅರ್ಥ ಆಗ್ತಿಲ್ಲ. ನಿಮ್ಮ ಮಗಳ ಆರೋಗ್ಯ ಬಹಳ ಕೆಟ್ಟೋಗಿದೆ. ಅವಳು ತಗೊಂಡ ಡ್ರಗ್ಸ್ ನಿಮಿತ್ತ, ಅವಳಿಗಿರುವ ಕೆಟ್ಟ ಚಟಗಳ ನಿಮಿತ್ತ ಅವಳ ಆರೋಗ್ಯ ಪೂರ್ತಿಯಾಗಿ ಹಾಳಾಗಿದೆ. ಈ ವಿಷಯ ಹೇಳಿದ್ರೆ ಒಬ್ಬ ತಾಯಿಯಾಗಿ ಹೇಗೆ ತಾಳಿಕೊಳ್ತೀರೆಂದು ಅರ್ಥ ಆಗ್ತಿಲ್ಲ.
ಏನಾಗಿದೆ ಡಾಕ್ಟ್ರೇ?
ಇನ್ಮೇಲೆ ನಿಮ್ಮ ಮಗಳಿಗೆ ಚಿಕಿತ್ಸೆ ಕೊಡೋದು ಉಪಯೋಗ ಇಲ್ಲ. ಇನ್ಮೇಲೆ ಅವಳು ಬದುಕೋದಿಲ್ಲ.
ಏನಮ್ಮ ಅಷ್ಟಾನಂದವಾಗಿದ್ದೀಯಾ?
ಏನಿಲ್ಲಮ್ಮ, ನಿನ್ನ ಆರೋಗ್ಯ ಚೇತರಿಸ್ಕೊಂಡಿದೆ ಅಂತ ಡಾಕ್ಟ್ರು ಮನೆಗೆ ಹೋಗ್ಬೋದು ಅಂತ ಹೇಳಿದ್ದಾರೆ.
ಅಮ್ಮ, ನಾನು ನಿನಗೆ ಕೆಲವು ಪ್ರಶ್ನೆ ಕೇಳ್ತೇನೆ, ಉತ್ತರ ಕೊಡ್ತೀಯಾ?
ಏನು ಮಗಳೇ, ಕೇಳು.
ಅಮ್ಮ, ಪಾಪಿಷ್ಟ ಕೆಲಸ ಮಾಡಿದ್ರೆ ನರ್ಕಕ್ಕೆ ಹೋಗ್ತಾರಾ?
ಹೌದು ಮಗಳೇ,
ಪಾಪಿಷ್ಟ ಕೆಲಸ ಮಾಡುವವರು ಕುಡುಕರು, ಅಲೆಮಾರಿಗಳು, ವ್ಯಭಿಚಾರಿಗಳು ನರ್ಕಕ್ಕೆ ಹೋಗ್ತಾರಾ ಅಮ್ಮ?
ಹೌದು ಮಗಳೇ, ಖಚಿತವಾಗಿ ನರಕಕ್ಕೆ ಹೋಗ್ತಾರೆ. ಅದನ್ನೇ ಅಲ್ಲವೋ ಬೈಬಲ್ ಹೇಳೋದು. ಅದ್ಯಾಕೆ ಈಗ ನಿನಗೆ ನರಕದ ಬಗ್ಗೆ ಚಿಂತೆ? ಅದರ ಅವಶ್ಯಕತೆ ನಿನಗೇನಿದೆ? ನಾವು ಮನೆಗೆ ಹೋಗ್ತಾ ಇದ್ದೇವಲ್ಲವೇ?
ಅಮ್ಮ, ನಾನು ಮನೆಗೆ ಬರಲ್ಲಮ್ಮ.
ಯಾಕೆ ಮಗಳೇ, ಯಾಕೆ ಬರಲ್ಲ?
ನಾನು ಮನೆಗೆ ಬರಲಾರದೆ ಸಾಯಲಿಕ್ಕಿದ್ದೇನೆಂಬ ವಿಷಯ ಡಾಕ್ಟರ್ ನಿನಗೆ ಹೇಳ್ತಿರುವಾಗ ನಾನು ಕೇಳಿಸ್ಕೊಂಡೆಮ್ಮ. ಅಮ್ಮ, ನೀನು ನನಗೆ ಹೇಗೆ ನೀಟಾಗಿರಬೇಕೆಂದು ಕಲಿಸಿದೆ, ಆದರೆ ನೀತಿಯಿಂದ ಹೇಗೆ ಜೀವಿಸಬೇಕೆಂದು ಕಲಿಸಲಿಲ್ಲ. ಚೆನ್ನಾಗಿ ಹೇಗೆ ಬಟ್ಟೆ ಹಾಕೊಳ್ಬೇಕೆಂದು ಕಲಿಸಿದೆ, ಆದರೆ ಚೆನ್ನಾಗಿ ಹೇಗೆ ಬದುಕಬೇಕೆಂದು ಕಲಿಸಲಿಲ್ಲ. ಅಂದವಾಗಿ ಹೇಗಿರಬೇಕೆಂದು ಕಲಿಸಿದೆ, ಆದರೆ ಆತ್ಮೀಕವಾಗಿ ಹೇಗಿರಬೇಕೆಂದು ಕಲಿಸಲಿಲ್ಲ. ಫಲಿತವಾಗಿ ಹೇಗೋ ಈ ದುಸ್ಥಿತಿ, ಈ ದೌರ್ಭಾಗ್ಯ ಪರಿಸ್ಥಿತಿ ಬಂತು.
ಹೌದು, ನಾನು ಮನೆಗೆ ಮೊದಲನೇ ಸಾರಿ ತಡ ಮಾಡಿ ಬಂದಾಗಲೇ ನೀನು ನನಗೆ ಗದರಿಸಬೇಕಿತ್ತು. ಅಮ್ಮ, ಯಾಕೆ ತಡ ಮಾಡಿ ಬಂದೆ, ಎಲ್ಲಿ ಹೋಗಿದ್ದೆ ಎಂದು ಖಚಿತವಾಗಿ ಕೇಳಬೇಕಿತ್ತು. ಅಮ್ಮ, ನೀನು ನನಗೆ ಪ್ರೀತಿಸುವುದು ತಪ್ಪಲ್ಲ, ಆದರೆ ಒಬ್ಬಳೇ ಮಗಳಿದ್ದೇನೆ ಅಂದುಕೊಂಡು ನನ್ನನ್ನು ಅತಿಯಾದ ಪ್ರೀತಿಯಿಂದ ಬೆಳೆಸಿದೆ. ಯಾವ ತಪ್ಪು ಮಾಡಿದರೂ, ಯಾವ ಪಾಪಿಷ್ಟ ಕೆಲಸ ಮಾಡಿದರೂ ನನ್ನನ್ನು ಗದರಿಸದೆ, ನನ್ನನ್ನು ಶಿಕ್ಷಿಸದೆ, ಬುದ್ಧಿ ಹೇಳದೆ ನನಗೆ ಹಾಗೆ ಬಿಟ್ಬಿಟ್ಟೆ. ನಾನು ತಡ ಮಾಡಿ ಬಂದ ಮೊದಲ ದಿನವೇ ನಾನು ನನಗೆ ಗದರಿಸಿದೆ, ಆದರೆ ನಾನು ಈ ರೀತಿ ಹಾಳಾಗ್ತಿರ್ಲಿಲ್ಲ. ಅಮ್ಮ, ನಿನ್ನ ಲೋಕಾನುಸಾರವಾದ ಪೋಷಣೆಯೇ ಇಂದು ನನಗೆ ಶಾಪವಾಗಿ ಮಾರ್ಪಟ್ಟಿತ್ತು. ನನಗೆ ಏಡ್ಸ್ ರೋಗಿಯಾಗಿ ಮಾಡಿತು. ನಿನ್ನ ಅತಿಯಾದ ಪ್ರೀತಿಯೇ ನನಗೆ ನಾಶ ಮಾಡಿತಮ್ಮ. ಈ ದಿನ ನನ್ನನ್ನು ನರಕಕ್ಕೆ ಕೊಂಡೊಯ್ತಿದೆ ಅಮ್ಮ.
ಅಮ್ಮ ಪ್ರಿಯಾ, ಅಮ್ಮ ಪ್ರಿಯಾ, ಅಮ್ಮ ಪ್ರಿಯಾ, ನನ್ನ ಅತಿಯಾದ ಪ್ರೀತಿಯೇ ನನ್ನ ಮಗಳನ್ನು ಕೊಂದಿತಲ್ಲವೇ?
ರೈಟ್ ಫ್ರೆಂಡ್ಸ್, ನಿಮ್ಗೇನು ಅರ್ಥವಾಯಿತು? ಆ ತಾಯಿ ಆತನ ಮಗಳನ್ನು ಪ್ರೀತಿಸುವುದು ತಪ್ಪಲ್ಲ, ಪ್ರೀತಿಸಬೇಕು. ಆ ಪ್ರೀತಿಯಲ್ಲಿ ಅತಿಯಾದ ಪ್ರೀತಿ ತೋರಿಸಬಾರದು. ಆ ಅತಿಯಾದ ಪ್ರೀತಿಯೇ ಕೊನೆಗೆ ತನ್ನ ಮಗಳೇ ತನಗಿಲ್ಲದಂತೆ ಮಾಡಿತು. ಈ ದಿನ ಈ ವಾಕ್ಯ ಕೇಳುತ್ತಿರುವ ತಂದೆ ತಾಯಿಗಳಲ್ಲಿ ಬಹಳಷ್ಟು ಜನ ತಮ್ಮ ಮಕ್ಕಳನ್ನು ಪ್ರೀತಿಸುವುದರ ಬದಲಿಗೆ ಅತಿಯಾದ ಪ್ರೀತಿಯಿಂದಲೇ ಬೆಳೆಸುತ್ತಿದ್ದಾರೆ. ಅದೇ ವಾಸ್ತವ. ಒಂದು ವೇಳೆ ಈ ದಿನ ನಿಮ್ಮ ಮಕ್ಕಳು ತಪ್ಪು ಮಾಡುತ್ತಿದ್ದಾಗಿಯೂ ಅವರ ಮಾತಿನ ವಿಧಾನ ಆಗಿರ್ಬೋದು, ಅವರ ವರ್ತನೆ ಆಗಿರ್ಬೋದು, ಅವರ ಪದ್ಧತಿ ಆಗಿರ್ಬೋದು, ದೇವರಿಗೂ ನಿಮಗೂ ವ್ಯತಿರೇಕವಾಗಿ ಅಭ್ಯಂತರಕರವಾಗಿ, ಅವಮಾನಕರವಾಗಿ ಇರುವಾಗ ನೀವು ಸ್ವಲ್ಪವೂ ಲೆಕ್ಕಿಸಲಾರದೆ, ಇದು ಈ ವಯಸ್ಸಲ್ಲಿ ಸಾಧಾರಣವೇ, ಚಿಕ್ಕ ಮಕ್ಕಳಲ್ಲವೋ ಎಂದು ಯೋಚಿಸಿ ನಿಮ್ಮ ಅತಿಯಾದ ಪ್ರೀತಿಯ ನಿಮಿತ್ತ ನೀವು ನಿಮ್ಮ ಮಕ್ಕಳನ್ನು ಆತ್ಮಿಕವಾಗಿ ಬೆಳೆಸಲಾರದೆ, ಪ್ರೀತಿಯಿಂದ ಬೆಳೆಸಲಾರದೆ, ಪ್ರಾರ್ಥನೆಯಿಂದ ಬೆಳೆಸಲಾರದೆ, ಪರಿಶುದ್ಧರನ್ನಾಗಿ ಬೆಳೆಸದೆ ಇಷ್ಟ ಬಂದಂತೆ ಬೆಳೆಸುವುದಾದರೆ ಖಚಿತವಾಗಿಯೂ ಅದಕ್ಕೆ ಬೆಲೆ ಕಟ್ಟುವಂಥದ್ದು ತಪ್ಪಿದ್ದಲ್ಲ. ನನ್ನ ಆಸೆ ಏನೆಂದರೆ, ಸಭಾಪಾಲಕನಾಗಿ ಯಾರೊಬ್ಬರೂ ಕೂಡ ಈ ರೀತಿಯಾಗಿ ತಮ್ಮ ಮಕ್ಕಳನ್ನು ದೂರ ಮಾಡಿಕೊಳ್ಳಬಾರದು ಎಂದು ಕೋರುತ್ತೇನೆ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಅದ್ಭುತವಾದ ನಿಮ್ಮ ಸನ್ನಿಧಿಯಲ್ಲಿ ಈ ರೀತಿಯಾಗಿ ಕೂಡಿ ಬಂದು ದೇವರೇ, ಶ್ರೇಷ್ಠವಾದ ನಿಮ್ಮ ವಾಕ್ಯದ ಮೂಲಕ ನಮ್ಮ ಜೀವಿತ ತಿದ್ದುಕೊಳ್ಳುವ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಕುಟುಂಬವಾಗಿ ನಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ಪ್ರೀತಿಯಿಂದ, ಪ್ರಾರ್ಥನೆಯಿಂದ, ಪರಿಶುದ್ಧತೆಯಿಂದ ಬೆಳೆಸಬೇಕೆಂದು ಶ್ರೇಷ್ಠವಾದ ಸಂದೇಶದಿಂದ ನಮಗೆ ಕಲಿಸಿದ್ದೀರಿ. ದೇವರೇ, ಜೀವನದ ಮೌಲ್ಯಗಳಿಂದ ನಮ್ಮ ಮಕ್ಕಳನ್ನು ಬೆಳೆಸುವ ಶಕ್ತಿ ನಮಗೆ ಅನುಗ್ರಹಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮ್ಮೆಲ್ಲರಿಗೆ shalom. ಚೆನ್ನಾಗಿದ್ದೀರಾ? calvary ಸ್ವರ 2003ರಲ್ಲಿ ಪ್ರಾರಂಭಿಸಲ್ಪಟ್ಟು 2023ರವರೆಗೂ, ಅಂದರೆ 20 ವರ್ಷಗಳಿಂದ ಈ ಅದ್ಭುತವಾದ ಟಿವಿ ಸೇವೆಯನ್ನು ಪ್ರೀತಿಸುತ್ತಾ, ಪ್ರೋತ್ಸಾಹಿಸುತ್ತಾ, ಪ್ರಾರ್ಥಿಸುತ್ತಾ, ಅಷ್ಟು ಮಾತ್ರವಲ್ಲ, ನಿಮ್ಮ ಕಾಣಿಕೆಗಳ ಮೂಲಕ ಪೋಷಿಸುತ್ತಾ ಬಂದಿರುವುದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ತಿಳಿಯಪಡಿಸುತ್ತೇನೆ. ಈ ದಿನ ಈ ಕಾರ್ಯಕ್ರಮದ ಮೂಲಕ ಲಕ್ಷಾಂತರ ಜನರಿಗೆ, ಕೋಟ್ಯಾಂತರ ಜನರಿಗೆ ಜೀವವುಳ್ಳ ದೇವರ ಕುರಿತಾದ ಸತ್ಯ ಸುವಾರ್ತೆಯನ್ನು ಸಾರುವುದಕ್ಕಾಗಿ ನೀವು ಮಾಡಿದ ಸಹಾಯಕ್ಕಾಗಿ ನನ್ನ ಹೃದಯಪೂರ್ವಕದ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ calvary ಸ್ವರ ಕೇವಲ ತೆಲುಗು ಭಾಷೆಯಲ್ಲಿ ಮಾತ್ರವಲ್ಲದೆ ಭಾರತ ದೇಶದ ಪ್ರಜೆಗಳು ಮಾತಾಡುವ ಪ್ರತಿ ಪ್ರಧಾನ ಭಾಷೆಯಲ್ಲಿ ಯೇಸು ಕ್ರಿಸ್ತನ ಕುರಿತಾದ ಸತ್ಯ ಸುವಾರ್ತೆಯನ್ನು ಸಾರುವುದಕ್ಕಾಗಿ ಪ್ರಯಾಸ ಪಡ್ತಿದ್ದೇವೆ. ಹಾಗೆಯೇ ಸುಮಾರು ಪ್ರತಿ ತಿಂಗಳು 650 ಟೆಲಿವಿಷನ್ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಿದ್ದೇವೆ. ಇಷ್ಟೊಂದು ಭಾರವುಳ್ಳ ಈ ಸೇವೆ ಮುಂದುವರಿಯಬೇಕಾದರೆ ತಪ್ಪದೇ ನಿಮ್ಮ ಸಹಾಯ, ಸಹಕಾರ, ಪ್ರಾರ್ಥನೆ ಬಹಳ ಅವಶ್ಯಕವಾಗಿದೆ. ಒಂದು ಕಾರ್ಯಕ್ರಮ ಪ್ರಸಾರವಾಗಬೇಕಾದರೆ ಆಯಾ ಚಾನಲ್ಸ್ ಪ್ರಕಾರ 20,000, 30,000, 40,000, 50,000 ರೂಪಾಯಿಗಳನ್ನು ಒಂದೊಂದು ಕಾರ್ಯಕ್ರಮಕ್ಕಾಗಿ ಖರ್ಚು ಮಾಡಬೇಕಾಗುತ್ತೆ.
ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ಈ ಟಿವಿ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಬೇಕೆಂದು ನಿಮ್ಮ ಹೃದಯದಲ್ಲಿ ಭಾರ ಇರುವುದಾದರೆ ತಪ್ಪದೆ ಪ್ರಾರ್ಥನೆ ಮಾಡಿ ಈ ಸೇವೆಗೆ ಪ್ರೋತ್ಸಾಹಿಸಬೇಕೆಂಬುದಾಗಿ ಕೋರುತ್ತಿದ್ದೇನೆ. ಪ್ರತಿ ಶನಿವಾರ ಬೆಳಗ್ಗೆ 11 ಗಂಟೆಗೆ ಜರುಗುವ ಸ್ಪಾನ್ಸರ್ಸ್ ಮೀಟ್ನಲ್ಲಿ ನೀವು ಕೂಡ ಪಾಲ್ಗೊಂಡು ನಿಮ್ಮ ಕುಟುಂಬದ ಪರವಾಗಿ ಕೆಲವು ಲಕ್ಷಾಂತರ ಜನರಿಗೆ ಒಂದು ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದರಿಂದ ಸುವಾರ್ತೆಯನ್ನು ದಾನ ಮಾಡಬೇಕೆಂದು ಮನವಿ ಮಾಡಿಕೊಳ್ತೇನೆ. ಈ ವಾರದಲ್ಲಿ ನಿಮ್ಮ ಬರ್ತ್ಡೇ ಆಗಲಿ, ವೆಡ್ಡಿಂಗ್ ಆನಿವರ್ಸರಿ ಆಗಲಿ ಇವೆಯಾ? ದೇವರು ನಿಮ್ಮ ಜೀವಿತದಲ್ಲಿ ಯಾವುದಾದರೂ ಶುಭ ಕಾರ್ಯ ಮಾಡಿದಾರಾ? ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟಿದ್ದಾರಾ? ಹಾಗಾದರೆ ಕೃತಜ್ಞತೆಯುಳ್ಳವರಾಗಿ calvary ಸ್ವರಕ್ಕೆ ಸಹಾಯ ಮಾಡಲು ಬಯಸುತ್ತಾ ಇದ್ದೀರಾ? ಗರ್ಭಫಲ ದೇವರು ಅನುಗ್ರಹಿಸಿರುವುದಾದರೆ ಆ ಮಗುವಿನ ನಾಮಕರಣವಾಗಲಿ, ಅಕ್ಷರಾಭ್ಯಾಸವಾಗಲಿ, ಅನ್ನ ಮುಟ್ಟಿಸುವುದಾಗಲಿ, ಈ ಶುಭ ಕಾರ್ಯಗಳನ್ನು ನನ್ನ ಕೈಯಿಂದ ನಿಮ್ಮ ಮಕ್ಕಳ ಜೀವಿತದಲ್ಲಿ ಜರುಗಿಸಬೇಕು ಎಂದು ಬಯಸುತ್ತಿರುವುದಾದರೆ ಶನಿವಾರ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ನಿಮ್ಮ ಜೀವಿತದಲ್ಲಿ ಜರುಗುವ ಶುಭ ಕಾರ್ಯಗಳನ್ನು ನನ್ನೊಂದಿಗೆ ಸೇರಿ ಸೆಲೆಬ್ರೇಟ್ ಮಾಡಿಕೊಳ್ಳಬೇಕೆಂದು ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸುತ್ತೇನೆ. ಅಂದರೆ ನಾನು ಪಡುತ್ತಿರುವ ಪ್ರಯಾಸದಲ್ಲಿ ಪಾಲ್ಗೊಂಡು ನೀವು ಸುವಾರ್ತೆಗೆ ದಾನ ಮಾಡಿರಿ. ನಿಮ್ಮ ಸಂತೋಷದಲ್ಲಿ ನಾನು ಪಾಲ್ಗೊಂಡು ನಿಮ್ಮ ಸಂತೋಷವನ್ನು ಸಂಪೂರ್ಣಗೊಳಿಸಬೇಕೆಂದು ಮನಪೂರ್ವಕವಾಗಿ ಕೋರುತ್ತೇನೆ. ಈ ದಿವ್ಯವಾದ ಜೀವವುಳ್ಳಂತಹ ದೇವರ ಸುವಾರ್ತೆಯನ್ನು ಲೋಕಕ್ಕೆ ತಲುಪಿಸುವ ಪ್ರಕ್ರಿಯೆಯಲ್ಲಿ ನಿಮ್ಮ ಒಂದು ಪ್ರಾರ್ಥನೆ ಪ್ರೋತ್ಸಾಹವನ್ನು ಆಶಿಸುತ್ತಾ ತಪ್ಪದೆ ಈ ಸೇವೆಗೋಸ್ಕರ ಪ್ರಾರ್ಥಿಸುತ್ತೀರೆಂದು, ಕರ್ತನು ನಿಮಗೆ ಪ್ರೇರೇಪಿಸಿದ ಹಾಗೆ ಪ್ರೋತ್ಸಾಹಿಸುತ್ತೀರಿ ಎಂದು ಆಶಿಸುತ್ತಾ ನಿಮ್ಮೆಲ್ಲರ ಪ್ರೀತಿಯ ಸಹೋದರ Satish Kumar. Post box number 30, Kukatpally, Hyderabad 72.